Happy Gokulashtami.
చెప్పు, Happy Krishna Janmashtami
Happy Krishna Janmashtami
Thank you.
to all.
ಚೆನ್ನಾಗಿ ಮಾಡ್ಬಿಟ್ಟು ಬಂದ್ರ ಕೃಷ್ಣನ್ನ?
ಹ್ಞೂ.
ಕೃಷ್ಣ ಜನ್ಮಾಷ್ಟಮಿ ಮಾಡಿ ಬಂದ್ರಾ?
ಇವ್ರು ಸ್ಯಾಟರ್ಡೇನೆ ಸೆಲೆಬ್ರೇಟ್ ಮಾಡಿ ಸ್ಕೂಲಲ್ಲಿ.
ಹೌದಾ? ಹೇಗಿದೆ ನಮ್ಮದು ಕೃಷ್ಣ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ನೋಡಮ್ಮ, ಇಪ್ಪತ್ತೊಂದು ವೆರೈಟಿ ಮಾಡಿದ್ದೀನಿ.
ಇಲ್ಲ, ನೀವೇ ಮಾಡಿರೋದು?
ಹಾಂ, ಎಲ್ಲ ನಾನೇ ಮಾಡಿರೋದು. ಎರಡೇ ದಿನ. ಅಂದರೆ ಎಲ್ಲ ಚಿಕ್ಕ ಚಿಕ್ಕದಲ್ವ, ನಮ್ಮಮ್ಮ ಮಾಡೋರು ಆ ಥರ, ನಮ್ಮ ಯಜಮಾನ್ರ ಅಕ್ಕ ಮಾಡೋರು. ನನಗೆ ಗೊತ್ತಿರಲಿಲ್ಲ ಅಷ್ಟಷ್ಟು ಚಿಕ್ಕದು ಮಾಡ್ತಾರೆ, ಬಟ್ ನಂದು ದೊಡ್ಡದಾಗಿದೆ. ಅವ್ರು ಇನ್ನೂ ಚಿಕ್ಕ ಚಿಕ್ಕದಾಗಿ ಮಾಡೋರು, ಭಾಳ ಚೆನ್ನಾಗಿ ಮಾಡೋರು ಎಲ್ಲರೂ.
ಬಟ್ ಇಷ್ಟು ವೆರೈಟಿ ಇದೆ.
ನೋಡೋಕೆ ಖುಷಿ ಆಗುತ್ತೆ. ಅವಾಗೆಲ್ಲ ಎಷ್ಟು ಹುಡುಗರು ಬರೋರಲ್ವ, ಹಾಗಾಗಿ ಎಲ್ಲ ಪುಟ್ಟ ಪುಟ್ಟದಾಗಿ ಮಾಡೋರು. ಯಾಕೆಂದರೆ ಒಂಬತ್ತು ಹತ್ತು ದಿನವೂ ಗೊಂಬೆ ನೋಡೋಕೆ ಬರ್ತಾಯಿದ್ರಲ್ಲ, ಹಾಗಾಗಿ ಲಾಸ್ಟ್ ಡೇ ವಿಜಯದಶಮಿ ಅಂದ್ಬಿಟ್ರೆ ಅಂತೂ ಎಲ್ಲರೂ ಬರೋರು. ಹಾಗಾಗಿ ಈ ಕೃಷ್ಣ ಜನ್ಮಾಷ್ಟಮಿದು ನಾವು ತಿಂಡಿಗಳು ಈ ಥರ ರೆಡಿ ಮಾಡಿ ಇಟ್ಟಿದ್ದೀವಿ. ನೋಡಮ್ಮ, ಗೊತ್ತಾ ಏನೇನು ತಿಂಡಿ ಅಂತ ಹೇಳ್ತೀಯಾ? ಹಾಂ, ಏನೇನು ಮಾಡಿದ್ದೀನಿ ಅಂತ ನೋಡು, ಎಷ್ಟು ಥರ ಮಾಡಿದ್ದೀನಿ.
ಹೇಳಕ್ ಬರ್ಬೇಕು ಆಗ.
ಹಾಂ, ನೋಡ್ದಾ?
ನಮ್ಮ ಸ್ಕೂಲಲ್ಲಿ ಪ್ರಸಾದ ಕೊಟ್ಟರು, ಅವಲಕ್ಕಿ.
ಅವಲಕ್ಕಿ ಕೊಟ್ರಾ? ಓಹೋ, ಹಂಗಾದ್ರೆ ನೀನು ತಿನ್ಕೊಂಡು ಬಂದಿದೀಯಾ?
ಹ್ಞೂ.
ಹಾಂ, ನಮ್ಮ ಸ್ಯಾಟರ್ಡೆ ಮಾಡಿದ್ರಾ?
ಇವತ್ತೆಲ್ಲ ಸ್ಯಾಟರ್ಡೆ. ಹ್ಞೂ.
ಹೇಗಿದೆ ನಮ್ಮ ಕೃಷ್ಣ?
ಚೆನ್ನಾಗಿದೆ.
ನಾನೇ ಮಾಡಿರೋ ಕೃಷ್ಣಮ್ಮ ಹೌದು, ಮೂವತ್ತೆಂಟು ವರ್ಷಗಳ ಹಿಂದೆ ಮಾಡಿರೋದು.
ಚೆನ್ನಾಗಿದೆ ಆಂಟಿ.
ಹಾಂ, ಹೌದು, ನಾನೇ ಮಾಡಿರೋದು.
ನಾನು ಅದೇ ಅಂದ್ಕೊಂಡೆ, ಫೋಟೋ ಚೆನ್ನಾಗಿದೆ.
ಆಗ ಆವಾಗ ಹೆಂಗೆ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದರು, ಬಂದು ಹೇಳ್ಕೊಡ್ತಾಯಿದ್ರು. ನಂಗೆ ತುಂಬ ಇಷ್ಟ ಆವಾಗ. ಅಂದರೆ ನಮ್ಮ ಅತ್ತೆ ಮಾವನು ತುಂಬ ಎನ್ಕರೇಜ್ ಮಾಡೋರು ಕಲೀಲಿಕ್ಕೆ. ಹಾಗಾಗಿ ಆರು ಗಂಟೆಗೆ, ಬೆಳಗ್ಗೆ ಆರು ಗಂಟೆಗೆ ಬರೋರು ಮಾಸ್ಟ್ರು.
ಇಲ್ಲ, ನಾನು ಎಲ್ಲೂ ನೋಡಿಲ್ಲಲ್ಲ ಅಂದ್ಕೊಂಡೆ.
ಬಂದರೆ ಒನ್ ಅವರ್ ಅಷ್ಟೇ ಹೇಳ್ಕೊಡ್ತಾ ಇದ್ದಿದ್ದು. ಆಮೇಲೆ ಏಯ್ಟ್ ಓ ಕ್ಲಾಕಿಂದ ಇಪ್ಪತ್ತ ಐದು ಜನಕ್ಕೆ ಹೋಟೆಲಲ್ಲಿ ಹೇಳ್ಕೊಡ್ತಾಯಿದ್ರು. ಎಲ್ಲ ಹೋಟ್ಲಿಗೆ ಬರಬೇಕು ಅಂದಿದ್ರು, ನಾನು ಹೋಗಲ್ಲ ಅಂಥೇಳಿ.
ನಾನು ಅಂದ್ಕೊಂಡೆ ಫೋಟೋ ಕಾಸ್ಟ್ಲಿ ಇರುತ್ತೆ, ತೊಗೊಂಬಂದಿರ್ತೀರ ನೀವು ಅಂದ್ಕೊಂಡೆ.
ಎಲ್ಲರಿಗೂ ಫಸ್ಟು ಗಣೇಶ ಹೇಳ್ಕೊಟ್ರು. ನನಗೂ ಹೇಳಿದ್ರು ಗಣೇಶ ಫಸ್ಟ್ ಕಲಿಬೇಕು ಅಂತ. ಇಲ್ಲ ಆಗಲ್ಲ, ನಂಗೆ ದೊಡ್ಡದೇ ಹೇಳ್ಕೊಡಿ ಅಂದೆ. ಹಾಗಾಗಿ ಆವಾಗ ನಾನು ಇದಕ್ಕೆ ಕೊಟ್ಟಿದ್ದು ಒಂದೂವರೆ ಸಾವಿರ ಅಷ್ಟೇ. ಅವ್ರು ಹೇಳ್ಕೊಡೋಕೆ ಎಲ್ಲ ಮೆಟೀರಿಯಲ್ ಅವ್ರದ್ದೇ. ಆಮೇಲೆ ಮತ್ತೆ ನಾನು ಅವ್ರ ಹತ್ರ ಹೋಗಿ ಬೇಕಾದಷ್ಟು ಗೋಲ್ಡನ್ ಲೀಫ್ ಎಲ್ಲ ತಂದೆ. ಯಾಕೆಂದರೆ ನಾನು ತುಂಬ ಜನಕ್ಕೆ ಫಾರಿನ್ಗೆಲ್ಲ ತೊಗೊಂಡೋಗ್ತಾಯಿದ್ರು ನಂದು ಗಣೇಶ ಟ್ಯಾಂಜೂರ್ ಪೇಂಟ್ಸ್ ಎಲ್ಲ. ಆಮೇಲೆ ನಾನು ಗಣೇಶ ಮಾಡಿದೆ ಪುಟ್ಟದು, ಬೇಕಾದಷ್ಟು ನೂರಾರು ಸಾವಿರಾರು ಮಾಡಾಕ್ಬಿಟ್ಟೆ ಪುಟ್ಟ ಪುಟ್ಟ ಗಣೇಶಗಳನ್ನ. ಭಾಳ ಚೆನ್ನಾಗಿತ್ತು. ಅಂದರೆ ಒಂದೇನಂತಂದರೆ ಗೋಲ್ಡ್ ಸಿಗದೇ ಆಮೇಲೆ ಚೆನ್ನೈಗೆ ಹೋಗಿ ಅವ್ರ ಮನೆ ಹುಡ್ಕೊಂಡು ಹೋಗಿ ನಾವು ತೊಗೊಂಡು ಬಂದು ಆಮೇಲೆ ಮಾಡಿದ್ದು. ಎಲ್ಲ ನೆನಪು, ತರ್ಟಿ ಸಿಕ್ಸ್ ಇಯರ್ಸ್ ಬ್ಯಾಕ್ದು ಇದೆಲ್ಲ. ಹಾಂ, ಯಾಕೆಂದರೆ ನನಗೆ ಟೈಮ್ ಪಾಸ್ ಆಗೋಕ್ಕೆ ಅದೊಂದೇ ಇದ್ದಿದ್ದು ಅಷ್ಟೇ. ನಮ್ಮ ಅತ್ತೆ ಮನೇಲಿ ಕೆಲಸ ಇರ್ತಾ ಇರಲಿಲ್ಲ. ಬೆಳಗ್ಗೆ ಎಲ್ಲರೂ ಹೊರ್ಟೋಗ್ಬಿಟ್ರೆ, ಅಡುಗೆ ಮಾಡಿಬಿಟ್ರೆ ನಾನು ಫ್ರೀ ರಾತ್ರಿವರೆಗೂ. ಹಾಗಾಗಿ ಎಲ್ಲ ಕಲ್ತ್ಕೊಳ್ಳೋಕ್ಕೆ ನಮ್ಮ ಅತ್ತೆ ಮಾವ ಎನ್ಕರೇಜ್ ಮಾಡೋರು, ನನ್ನ ಹಸ್ಬೆಂಡು ಮಾಡೋರು. ಹಾಗಾಗಿ ಎಲ್ಲ ಮಾಡ್ತಾಯಿದ್ದೆ ನಾನು. ಚೆನ್ನಾಗಿತ್ತಪ್ಪ.
ಚೆನ್ನಾಗಿ.
ಓಕೆ, ಈಗ ಕುಂಕುಮ ಕೊಡ್ತೀನಿ.